Hi friends, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ಸಂಚಿಕೆ ನೋಡೋದಾದರೆ ಮೊದಲಿಗೆ ಭಾಗ್ಯ ಅವರು ಬಟ್ಟೆನೆಲ್ಲ ಮಡಚಿ ಇಡ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಅವರ ಫೋನ್ ಮಾಡ್ತಾರೆ. ಫೋನನ್ನು ಮಾಡಿಬಿಟ್ಟು ನಾನು ಅರ್ಜೆಂಟಾಗಿ ಸ್ವಲ್ಪ ಮಾತಾಡಬೇಕಾಗಿತ್ತು, ನಾಳೆ ಮನೆಗೆ ಬನ್ನಿ ಅಂತ ಹೇಳಿದಾಗ ಭಾಗ್ಯ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಏನು ಆದಿಯವರು ಏನಾಯಿತು ಅಂತ ಹೇಳಿದಾಗ, ಏನೂ ಇಲ್ಲ, ನಾಳೆ ಬನ್ನಿ ನೀವು, ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವರು ಏನಾಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಅಲ್ಲಿಗೆ ಕುಸುಮ ಅವರು ಬರ್ತಾರೆ. ಕುಸುಮ ಅವ್ರು ಬಂದುಬಿಟ್ಟು ಏನಾಯಿತು ಅಂತ ಕೇಳಿದಾಗ ಏನು ಮಾತಾಡದೆ ಕೂತಿರ್ತಾರೆ. ಆಗ ಭಾಗ್ಯ ಹತ್ರ ಹೋಗ್ಬಿಟ್ಟು ಏನಾಯ್ತಮ್ಮ ಅಂತ ಹೇಳಿ ಅವರನ್ನು ಮುಟ್ಟಿ ಮಾತಾಡಿಸಿದಾಗ ಅವರು ಹೇಳ್ತಾರೆ, ಮತ್ತು ಆದಿ ಅವರು ಫೋನ್ ಮಾಡಿದರು, ನಾಳೆ ಮನೆಗೆ ಹೋಗಿ ಬರಬೇಕಂತೆ ಅಂತ ಹೇಳ್ತಾ ಇದ್ದಾರೆ ಅಂತ, ಏನಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಏನು ಅಷ್ಟೇನಾ, ಏನಿಲ್ಲ, ಮದುವೆ ಬಗ್ಗೆ ಮಾತಾಡೋದಕ್ಕಿರ್ಬೋದು, ಹೋಗೋಣ ಬಿಡು, ನಾಳೆ ನಾನು ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಇನ್ನು ಬೆಳಗ್ಗೆ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಕಾಮತ್, ಮೀನಾಕ್ಷಿ ಹಾಗೂ ಆದಿ ಹಾಗೆ ಕನ್ನಿಕಾ ಅವರೆಲ್ಲರೂ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಲಾಯರ್ ಬರ್ತಾರೆ. ಲಾಯರ್ ಬಂದಾಗ ಏನು ಸರ್ ಅಂತ ಹೇಳಿ ಹೇಳಿದಾಗ ಏನೂ ಇಲ್ಲ, ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು ಲಾಯರ್ನ ಸಹ ಇನ್ವೈಟ್ ಮಾಡಿ ಒಳಗಡೆ ಕೂರಿಸ್ತಾರೆ. ಅಷ್ಟರಲ್ಲಿ ಅವರು ಏನು ಸರ್ ಬಂದಿರೋ ವಿಷಯ, ಕೆಲಸ ಮುಗಿಸೋಣ ಅಂತ ಹೇಳಿ ಹೇಳಿದಾಗ, ಸರಿ ವೆಯ್ಟ್ ಮಾಡಿ, ನಮಗೆ ಬೇಕಾದವರು ತುಂಬ ಬೇಕಾದವರು ಒಬ್ಬರು ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಕುಸುಮ ಮತ್ತು ಭಾಗ್ಯ, ಪೂಜಾ ಹಾಗೆ ಸುನಂದ ಅವರು ನಾಲ್ಕು ಜನನೂ ಬರ್ತಾರೆ. ನಾಲ್ಕು ಜನನು ಬಂದಾಗ ಅವರು ಮಾವ ನಮಸ್ತೆ, ಏನು ನಮ್ಮನ್ನು ಕರೆಸಿರೋದು ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಏನಿಲ್ಲ ಅಮ್ಮ ಬಾ, ಒಂದು ಸ್ವಲ್ಪ ದೊಡ್ಡ ನಿರ್ಧಾರ ಅನಿಸ್ಕೊಂಡು ಅಂತ ಮಾತಾಡೋ ನಿರ್ಧಾರ ತೊಗೊಳೋದಿದೆ, ಅದಕ್ಕೋಸ್ಕರ ನಿಮ್ಮನ್ನು ಸಹ ಕರೆಸಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ಅವರು ಹೇಳ್ತಾರೆ, ಮಾವ ದಯವಿಟ್ಟು ನಿಮ್ಮ ಮದುವೆ ನಿಲ್ಲಿಸೋದಾದರೆ ಅದನ್ನೆಲ್ಲ ಮಾತಾಡಬೇಡಿ ಇವಾಗ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅದೆಲ್ಲ ಏನಿಲ್ಲ ಅಮ್ಮ, ಮದುವೆ ಬಗ್ಗೆನೇ ಮಾತಾಡಬೇಕು, ಅದಕ್ಕೆ ಕರೆಸಿರೋದು ಅಂತ ಹೇಳಿ ಅವ್ರನ್ನ ಕೂರಿಸ್ತಾರೆ. ಇನ್ನು ಈ ಕಡೆ ಪೂಜಾ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ, ಅಂದರೆ ಕಿಶನ್ ಅವ್ರನ್ನ ಹುಡುಕ್ತಾ ಇರ್ತಾರೆ. ಆವಾಗ ಕಾಮತ್ ಅವರು ಹೇಳ್ತಾರೆ, ಏನಮ್ಮ ಯಾರನ್ನ ಹುಡುಕ್ತಾ ಇದೆಯಾ, ಕಿಶನ್ ಇಲ್ಲ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಕಿಶನ್ ಅಲ್ಲ ಮಾವ, ನಾನು ಮನೆ ನೋಡ್ತಾ ಇದ್ದೆ ಅಂತ ಹೇಳಿ ಹೇಳಿದಾಗ, ನಾನು ಕಿಶನ್ ಹುಡುಕ್ತಾ ಇದ್ದೆ ಅಂತ ಹೇಳಲೇ ಇಲ್ವಲ್ಲ, ಕುಂಬಳಕಾಯಿ ಕಳ್ಳ ಅಂತ ಅಂದರೆ ಹೆಗ್ಲು ಮುಟ್ಟಿ ನೋಡ್ಕೊಂಡ್ರಂತೆ ಹಂಗಾಯಿತು ಅಂತ ಹೇಳಿ ಕಾಮತ್ ಅವರು ಪೂಜೆಗೆ ರೇಗಿಸ್ತಾರೆ. ಅಷ್ಟರಲ್ಲಿ ಸರಿ ಶುರು ಮಾಡೋಣ ಅಂತ ಹೇಳಿ ಅಷ್ಟರಲ್ಲೇ ಕನಿಕಾ ಅವ್ರಿಗೆ ಹೇಳ್ತಾರೆ, ಹೋಗು ನೀನು ಕಿಶನ್ ಕರ್ಕೊಂಡು ಬಾ ಅಂತ ಹೇಳಿ ಹೇಳಿದಾಗ ಕಿಶನ್ ಅವ್ರನ್ನ ಹೋಗಿ ಕರ್ಕೊಂಡು ಬರೋಕ್ಕೆ ಅಂತ ಬರ್ತಾರೆ. ಆವಾಗ ಕಿಶನ್ ಅವರು ಫೋನಲ್ಲಿ ಮಾತಾಡ್ತಾ ಇರ್ತಾನೆ ಫ್ರೆಂಡ್ ಜೊತೆ. ಅಪ್ಪ ಕರಿತಿದ್ದಾರೆ ಬಾ ಅಂತ ಹೇಳಿ ಹೇಳಿದಾಗ, ಏನಕ್ಕೆ ಕರಿತಾ ಇದ್ದಾರೆ ಅಂತ ಕೇಳಿದಾಗ, ನನಗೂ ಗೊತ್ತಿಲ್ಲ, ಅವರು ಭಾಗ್ಯ ಮನೆಯವರೆಲ್ಲ ಬಂದಿದ್ದಾರೆ, ಅದಕ್ಕೆ ಏನೋ ಮನೆಯವರು ಸಹ ಬಂದಿದ್ದಾರೆ. ಏನಾಯಿತು ಅಂತ ಕೇಳಿದಾಗ ಇದೇ ಥರ ಕ್ವೆಶನ್ ಕೇಳ್ತಿರ್ತೀಯೋ ಬರ್ತೀಯಾ ಅಂತ ಹೇಳಿ ಹೇಳಿದಾಗ ಅವನ್ನ ಸಹ ಅಲ್ಲಿಗೆ ಬರ್ತಾರೆ. ಕಿಶನ್ ಎಲ್ಲರೂ ಕೂಡ ಸಹ ನೋಡಿಬಿಟ್ಟು ತುಂಬಾ ಖುಷಿ ಆಗುತ್ತೆ. ಆವಾಗ ಕಾಮತ್ ಅವರು ಸರಿ ಅಂತ ಹೇಳಿ ಲಾಯರ್ ಅವರಿಗೆ ಶುರು ಮಾಡಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಲಾಯರ್ ಅವರು ಒಂದು ವಿಲ್ನ ಓದ್ತಾರೆ. ಪ್ರತಿಯೊಂದು ಆಸ್ತಿನೂ ಕಾಮತ್ ಅವರು ಎಲ್ಲರ ಮಕ್ಕಳಿಗೂ ಬರೆದಿರ್ತಾರೆ. ಬಟ್ ಕಿಶನ್ ಅವರಿಗೆ 1 ರೂಪಾಯಿನೂ ಬರ್ದಿರಲ್ಲ. ಕಿಶನ್ ಅವರಿಗೆ ಹೇಳ್ತಾರೆ, ಇದು 1 ರೂಪಾಯಿನೂ ಸೇರಲ್ಲ ಅಂತ ಆಸ್ತಿಯಲ್ಲಿ ಅಂತ ಹೇಳಿ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಎಲ್ಲರೂ ಸಹ ತುಂಬಾ ಶಾಕ್ ಆಗ್ತಾರೆ. ಮತ್ತು ಕಿಶನ್ ಸಹ ಸ್ವಲ್ಪ ಬೇಜಾರು ಮಾಡ್ಕೊತಾರೆ. ಇನ್ನು ಈ ಕಡೆ ಬರೋದಾದರೆ ಇವಾಗ ಭಾಗ್ಯ ಅವರು ಹೇಳ್ತಾರೆ, ಅಲ್ಲ ಮಾವ, ಈ ಥರ ಮಾಡಿದ್ರೆ ಕಿಶನ್ ತುಂಬ ಕಷ್ಟ ಆಗಲ್ವಾ, ಅವನಿಗೆ ಏನು ಸಿಗಲ್ಲ ಅಂತ ಹೇಳಿ ಬರ್ದಿದ್ದೀರಲ್ವಾ ಅಂತ ಹೇಳಿ ಹೇಳಿದಾಗ, ಹೌದು ಬೀಗ್ರೆ, ಈ ಥರ ಮಾಡಿದ್ರೆ ತಪ್ಪಾಗಲ್ವಾ, ಕಿಶನ್ ಹೇಗೆ ಅಂತ ಜೀವನ ಮಾಡಬೇಕು, ಮುಂದೆ ಅವನಿಗೆ ಕಷ್ಟ ಆಗಲ್ವಾ ಅಂತ ಹೇಳಿ ಕುಸುಮಾ ಅವರು ಹೇಳ್ತಾ ಇರ್ಬೇಕಾದ್ರೆ ಅದನ್ನು ಕೇಳಿಸ್ಕೊಂಡು ಕಾಮತ್ ಅವರು ಹೇಳ್ತಾರೆ, ಅಲ್ಲ ನಾನು ಒಂದ್ಸಲ ಡಿಸೈಡ್ ಮಾಡಾಗಿದೆ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿರೋದು, ಕಿಶನ್ಗೆ 1 ರೂಪಾಯಿನೂ ಸಿಗಲ್ಲ, ನನಗೆ ಅವನಿಗೆ ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತ ಹೇಳಿ ಬರ್ಸಿದ್ದಾಗಿದೆ ವಿಲ್ಲು, ಅವನಿಗೆ ಆಸ್ತಿಯಲ್ಲಿ 1 ರೂಪಾಯಿ ಕೂಡ ಸಿಗೋದಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಭಾಗ್ಯ ಮನೆಯವರು ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಆದಿ, ಮೀನಾಕ್ಷಿ, ಕನ್ನಿಕಾ ಅವರೆಲ್ಲ ತುಂಬ ಖುಷಿ ಪಡ್ತಾ ಇರ್ತಾರೆ. ಆವಾಗ ಕಾಮತ್ ಅವರು ಆದಿ ಮಾಡಿರೋ ಪ್ಲಾನನ್ನು ನೆನೆಸ್ಕೊತಾರೆ, ಅಂದರೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ನೆನೆಸ್ಕೊತಾರೆ. ಆದಿ ಅವರು ಹೇಳ್ತಾರೆ, ಅಲ್ಲಪ್ಪ ನನಗೆ ಈಗ ಒಂದು ಕಡೆ ಚಾನ್ಸ್ ಇದೆ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಪ್ರೂವ್ ಮಾಡಬೇಕು, ನಾನು ಒಂದು ವಿಲ್ಲನ್ನು ಮಾಡಿಸ್ತೀನಿ, ಪ್ರತಿಯೊಂದು ಆಸ್ತಿನೂ ಎಲ್ಲನೂ ನಮ್ಮ ಹೆಸ್ರುಗಳಿಗೆ ಬರ್ಕೊಂಡು ಕಿಶನ್ಗೆ 1 ರೂಪಾಯಿನೂ ಅದರಲ್ಲಿ ಬರ್ದಿರಲ್ಲ ಅಂತ ಹೇಳಿಬಿಟ್ಟು ಒಂದು ವಿಲ್ನ ಮಾಡಿಸೋಣ, ಇದನ್ನು ನಾಳೆನೇ ಮಾಡಿಸೋಣ ಅಂತ ಹೇಳಿದಾಗ, ನಿನಗೇನು ತಲೆಗೆ ಕೆಟ್ಟಿದ್ಯಾ, ನಾನು ಎಷ್ಟು ಸಲ ಹೇಳಿದ್ದೀನಿ, ಅವರು ಅಂಥವ್ರಲ್ಲ, ದುಡ್ಡುಗೋಸ್ಕರ ಬಂದಿಲ್ಲ ನಮ್ಮ ಸಂಬಂಧನ ಅಂತ ಹೇಳಿ ಹೇಳಿದಾಗ, ಇಲ್ಲಪ್ಪ ನನಗೆ ಅವ್ರು ದುಡ್ಡುಗೋಸ್ಕರನೇ ನಮ್ಮ ಸಂಬಂಧ ಬೆಳೆಸ್ತಾ ಇರೋದು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ, ನೀವು ಹೇಳಿದ್ರಲ್ವಾ ನನಗೆ ಇನ್ನೊಂದು ಚಾನ್ಸ್ ಇದೆ, ನಾನು ಮಾಡ್ತೀನಿ ಇದನ್ನು ಅಂತ ಹೇಳಿ ಹೇಳಿದಾಗ, ಇದನ್ನೆಲ್ಲ ಎಲ್ಲ ನೀವೇ ಮಾಡಿಸಿದ್ದು ಅಂತ ಹೇಳಬೇಕು, ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ನೋಡೇ ಬಿಡೋಣ ಅಂತ ಹೇಳಿ ಹೇಳ್ಬಿಟ್ಟು ಕಾಮತ್ ಅವರು ಅವರನ್ನು ಟೆಸ್ಟ್ ಮಾಡೋಕ್ಕೆ ಅಂತ ಹೇಳಿ ಈ ವಿಲ್ನ ಬರ್ಸಿರ್ತಾರೆ. ಸೊ ಇದು ಯಾರಿಗೂ ಸಹ ಗೊತ್ತಿರೋದಿಲ್ಲ. ಇದನ್ನೆಲ್ಲ ಕುತ್ಕೊಂಡು ಕಾಮತ್ ಅವರು ಅಲ್ಲೇ ನೆನಪಿಸ್ಕೊತಾ ಇರ್ತಾರೆ. ಇದೆಲ್ಲ ಆದಮೇಲೆ ಕಾಮತ್ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯ, ಕಿಶನ್ ಹತ್ರ ಈಗ 1 ರೂಪಾಯಿನೂ ಇಲ್ಲ, ಯಾವ ಆಸ್ತಿನೂ ಇಲ್ಲ, ಇವಾಗ ಅವನಿಗೂ ನಮಗೂ ಸಂಬಂಧನೇ ಇಲ್ಲ, ಆ ಥರ ಒಂದು ಸ್ಥಾನದಲ್ಲಿ ಇದ್ದಾನೆ ಅವ್ನು. ಇವಾಗ ನಿಮ್ಮ ಹುಡುಗಿನ ಅವನಿಗೆ ಕೊಡ್ತೀರಾ, ಅವ್ನು ಹೇಗೆ ಚೆನ್ನಾಗಿ ನೋಡ್ಕೋತಾನೆ ನಿಮ್ಮ ಹುಡುಗಿನ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯ ಅವರು ಹೇಳ್ತಾರೆ, ಅಲ್ಲ ಮಾವ, ನಮಗವರು ನಿಮ್ಮ ಮಗ ಅಂತಲೇ ಗೊತ್ತಿರಲಿಲ್ಲ, ಪೂಜನ್ಗೂ ಅವರು ಲವ್ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಮಗ ಅಂತಲೇ ಗೊತ್ತಿರಲಿಲ್ಲ, ಇವಾಗ ನಮಗೆ ಆವಾಗಲೇ ನಾವು ಅವ್ರನ್ನ ಒಪ್ಕೊಂಡ್ಬಿಟ್ಟಿದ್ವಿ, ನಾವು ಅವ್ರನ್ನ ಫಾಲೋ ಮಾಡಿಕೊಂಡು ಹೋಗಿ ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಚಿನ್ನದಂಥ ಹುಡುಗ ಅಂತ ಕಿಶನ್ ಅಂತ ಎಲ್ರಿಗೂ ಯಾರಿಗೂ ಸಿಗಲ್ಲ ಅಂತ ಒಬ್ಬ ಅಳಿಯ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯ ಅವರು ಹೇಳ್ತಾರೆ, ಅಲ್ಲ ಪೂಜನ್ಗೆ ಯಾವತ್ತೂ ಒಂದು ದಿನ ಸಣ್ಣದಾಗಿ ಕಾಲಿಗೆ ಗಾಯ ಆಗಿತ್ತು, ಆವಾಗಲೇ ಅವರು ಅಷ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಹೇಳ್ತಾರೆ, ಹೌದು ಕಿಶನ್ ಅಂತೂ ತುಂಬ ಚಿನ್ನದಂಥ ಹುಡುಗ, ಅವನಂಥ ಹುಡುಗ ಇನ್ಯಾರಿಗೂ ಸಿಗೋದಿಲ್ಲ, ನಮಗೆ ಅವ್ನು ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ತಾರೆ, ನಾವು ನಿಮ್ಮ ಆಸ್ತಿ ನೋಡಿ ಯಾವತ್ತೂ ಅಥವಾ ದುಡ್ಡನ್ನ ನೋಡಿ ಮದುವೆ ಮಾಡ್ತಾ ಇರೋದಲ್ಲ, ನಾವು ಕಿಶನ್ ಯಾವ ಬಟ್ಟೆಯಲ್ಲಿ ಯಾವ ಕಾರಲ್ಲಿ ಬರ್ತಾನೆ ಅಂತ ಹೇಳಿ, ಯಾವ ಸ್ಲಿಪ್ಪರ್ ಹಾಕ್ಕೊಂಡಿರ್ತಾನೆ ಅಂತ ಹೇಳಿ ನೋಡಿಬಿಟ್ಟು ನಾವು ಹೆಣ್ಣು ಕೊಡ್ತಾ ಇಲ್ಲ, ನಾವು ಅವನು ಒಳ್ಳೆ ಮನಸ್ಸನ್ನು ನೋಡಿಬಿಟ್ಟು ಕೊಡ್ತಾ ಇರೋದು, ನಮ್ಗೆ ಆಸ್ತಿ ದುಡ್ಡಾಗಲಿ ಏನೂ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮತ್ತು ಸುನಂದ ಅವರು ಹೇಳ್ತಾರೆ, ನಮಗೆ ಅಳಿಯ ಆಗೋದಕ್ಕಿಂತ ಮುಂಚೆ ಅವನು ನಮ್ಮ ಮಗನ ಥರ ನನಗೆ ಎಲ್ಲನೂ ಅರ್ಥ ಮಾಡಿಸಿದ್ದಾನೆ, ಇಂಥ ಅಳಿಯನಿಗೆ ನಾವು ಈ ಹೆಣ್ಣು ಕೊಡೋಕೆ ನಾವು ಯಾವುದೇ ಥರ ಯೋಚನೆನೂ ಮಾಡೋದಿಲ್ಲ, ಅವನಿಗೆ ಆಸ್ತಿ ಇರಲಿ ಇಲ್ಲದೆ ಹೋಗಲಿ ಕೊಡ್ತೀವಿ ಅಂತ ಹೇಳಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಂದರೆ ಆದಿ ಅವರು ಮತ್ತು ಮೀನಾಕ್ಷಿ ಅವರಂತೂ ತುಂಬಾ ಶಾಕ್ ಆಗಿರ್ತಾರೆ. ಇನ್ನು ಕಾಮತ್ ಅವರು ಮೀನಾಕ್ಷಿ ಅವ್ರನ್ನ ನೋಡ್ತಾ ಇರಬೇಕಾದ್ರೆ ಮೀನಾಕ್ಷಿ ಮುಖದಲ್ಲಿ ಕೋಪ ಇರುತ್ತೆ. ಸೊ ಇದೆಲ್ಲ ಆದಮೇಲೆ ಎಲ್ಲನೂ ಕೇಳಿಸ್ಕೊಂಡ್ಮೇಲೆ ಅವರು ಸಹ ಟೆಸ್ಟ್ನ ಪಾಸ್ ಆಗಿರ್ತಾರೆ. ಸೊ ಇದು ಯಾರಿಗೂ ಸಹ ಗೊತ್ತಾಗಿರೋದಿಲ್ಲ, ಫೇಕ್ will ಅಂತ ಇಲ್ಲಿಗೆ ಈ ಒಂದು ಸಂಚಿಕೆನ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ. Thank you so much for watching.